Hi friends, welcome to Aruna Teach Kannada YouTube channel. ಇವತ್ತು ಸೆಕೆಂಡ್ ಇಯರ್ ಬಿ ಎ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ, ಅಂದರೆ ಬಿ ಎ ಬಿ ಕಾಮ್ ಅವರಿಗೆ ಸಾಮಾಜಿಕ ವಚನಗಳು ಬಸವಣ್ಣ ಮತ್ತು ಅಕ್ಕ ಮಹಾದೇವಿಯ ಇಲ್ಲಿ ಎರಡು ನಮಗೆ ವಚನಗಳನ್ನ ಕೊಟ್ಟಿದ್ದಾರೆ. ನಾವು ಮೊದಲು ಫಸ್ಟು ಬಸವಣ್ಣನವರ ವಚನಗಳನ್ನು ತಿಳ್ಕೊತ, ಹಾಗೆ ಅದರ ಭಾವಾರ್ಥವನ್ನು ತಿಳ್ಕೊತ, ನಾವು ಮೊದಲು ಫಸ್ಟು ಅವರ ಬಸವಣ್ಣನವರ ಪರಿಚಯನ ಮಾಡ್ಕೊತ, ನಂತರ ಅವರ ಕಾವ್ಯದ ವಚನಗಳದ ಅರ್ಥವನ್ನು ನಾವು ತಿಳಿಯೋಣ, ಓಕೆನಾ? ಬಸವಣ್ಣ ಹೆಸರು ಬಸವಣ್ಣ. ಇವರನ್ನು ಕೂಡಲ ಸಂಗಮ ದೇವ ಅಂತಲೂ ಕೂಡ ಕರೀತಾರೆ. ಹಾಗೆ ಇವರ ಜನ್ಮ ಕ್ರಿಸ್ತಶಕ ಸಾವಿರದ ನೂರ ಮೂವತ್ತೊಂದು, ಸ್ಥಳ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಅಕ್ಕ ನಾಗಮ್ಮ, ಗುರುಗಳು ಈಶಾನ್ಯ ಗುರು. ವೃತ್ತಿ ಕಲಚುರಿಯ ಬಿಜ್ಜಳ ದಂಡಾಧೀಶನಲ್ಲಿ ಕಾರಣಿಕನಾಗಿ ಗಣಾಧಿಕಾರನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪತ್ನಿಯರು ಗಂಗಾಂಬಿಕೆ ಮತ್ತು ನೀಲಾಂಬಿಕೆ. ಕೇಂದ್ರಗಳ ಸ್ಥಾಪನೆ ಮಹಾಮನೆ, ಅನುಭವ ಮಂಟಪ ಮಂಟಪ. ಇವರ ಅಂಕಿತ ನಾಮ ಕೂಡಲ ಸಂಗಮದೇವ. ವಚನಗಳು: ದಯವೇ ಧರ್ಮದ ಮೂಲ, ಸತ್ಯ ನುಡಿಯುವುದೇ ಸ್ವರ್ಗ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ನುಡಿದಂತೆ ನಡೆಯಬೇಕೇ ಲಿಂಗವಲ್ಲದ ಶಬ್ದ ಸೂತಕ, ಕೇಳಲಾಗದು ಉಕ್ತಿ ಶೋಧ, ಸಮಾಜ ಸೇದ, ಮೌಲ್ಯ ದುಶೋಧ, ಸೌಂದರ್ಯ ಶೋಧ, ಕಾಯಕ ದಾಸೋಹ, ತತ್ವ ಕಲ್ಯಾಣ. ರಾಜ್ಯವನ್ನು ಅವರು ಜಗತ್ತಿಗೆ ನೀಡಿದ ಒಬ್ಬ ಸಾಮಾಜಿಕ ಆಧ್ಯಾತ್ಮಿಕ ವಿಜ್ಞಾನಿಯಾಗಿ ಹಾಗೂ ಸಂತನಾಗಿ ಕವಿಯಾಗಿ ಬಸವಣ್ಣ ಅವರ ಜೀವಿತವನ್ನು ನಡೆಸಿದರು. ಸೊ ಇದರ ಮೊದಲು ಇವರ ಕಾವ್ಯಗಳನ್ನ, ಇವರ ವಚನಗಳನ್ನ ನಿಮಗೆ ಓದ್ಕೊಂಡು ಇದರ ಅರ್ಥವನ್ನು ಕೂಡ ನಿಮಗೆ ತಿಳ್ ತಿಳಿಸೋಕ್ಕೆ ತಿಳಿಸ್ತೀನಿ. ಸೊ ವಿಡಿಯೋ ಕೊನೆವರೆಗೂ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೆ ಫಸ್ಟ್ ಟೈಮ್ ವಿಸಿಟರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ಸದೆ ಹೇಳ್ತಾ ಇದ್ದೀನಿ. ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿಯೂ ಬೇಡ. So let's start the video. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ನರಿಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರು ನಿಲ್ಲಿಸುವ ಪರಿ. ನುಡಿದನ್ ನುಡಿದಡೆ ಮುತ್ತಿನ ಮಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಸಲಕೆಯಂತಿರಬೇಕು, ನುಡಿ ನುಡಿದಡೆ ಲಿಂಗ ಮೆಚ್ಚಿ ಆಹುದವೆನ್ನಬೇಕು, ನುಡಿಯೊಳಗಾಗಿ ನಡೆದಿದ್ದಡೆ ಕೂಡಲ ಸಂಗಮ ದೇವನೇ ಒಲಿತನಯ್ಯ.
ಇದರ ಭಾವಾರ್ಥವನ್ನು ತಿಳ್ಕೊಳ್ಳೋಣ. ವೀರಶೈವ ಧರ್ಮದ ಸಾರವಾದ ಸಪ್ತಶೀಲಗಳನ್ನು ಸಾರುವ ವಚನವಿದು. ಮನುಷ್ಯನಾದವನು ಪಾಲಿಸಬೇಕಾದ ನೈತಿಕ ಮೌಲ್ಯಗಳನ್ನು ಈ ವಚನ ಎತ್ತಿ ಹಿಡಿಯುವಂತಿದೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಳುವುದು ಆತ ನಡೆದುಕೊಳ್ಳುವ ರೀತಿಯಿಂದ ಅಲ್ವಾ? ಯಾವ ತಪ್ಪುಗಳು ಇಲ್ಲದೆ ನಡೆಯುವ ವ್ಯಕ್ತಿ ಇಹ ಪರಗಳೆರಡರಲ್ಲೂ ಮಾನ್ಯನಾಗುತ್ತಾನೆ ಎನ್ನುವುದು ಬಸವಣ್ಣನವರ ನಿಲುವಾಗಿದೆ. ಈ ವಚನ ಅಂತಹ ಮೌಲ್ಯಗಳನ್ನು ಹೀಗೆ ಹೇಳುತ್ತದೆ. ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಬಂದರೂ ಕೊನೆಗೆ ತಿನ್ನಲು ತುತ್ತು ಅನ್ನವಿಲ್ಲವಾದರೂ ಅದಕ್ಕೆ ಕಳ್ಳತನ ಮಾಡಬೇಡ. ಕಳುವು ಮಾಡುವುದರಿಂದ ಮತ್ತೆ ಅನರ್ಥಗಳ ಸರಮಾಲೆಯೇ ಎದುರಾಗುತ್ತದೆ. ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವಿಯ ಜೀವವೂ ಅತ್ಯಮೂಲ್ಯವಾಗಿರುವುದೇ, ಅದಕ್ಕೆ ಯಾರನ್ನು ಕೊಲ್ಲಲು ಹೋಗಬಾರ್ದು. ಪ್ರಾಣವನ್ನು ಮತ್ತೆ ನೀಡುವ ಶಕ್ತಿ ಇಲ್ಲದೆ ಹೋದ್ಮೇಲೆ ಜೀವ ತೆಗೆಯುವುದೇ ಪಾಪಕಾರವಾಗಿರುವುದು ಅಲ್ವಾ? ನಮಗೆ ಜೀವ ಕೊಡೋಕ್ಕಾಗಲ್ಲ ಅಂದರೆ ಅದನ್ನು ತೆಗೆಯುವಂಥ ಯಾವ ಅರ್ಹತೆಯೂ ನಮಗೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸುಳ್ಳು ಹೇಳಲು ಹೋದರೆ ಒಂದು ಸುಳ್ಳನ್ನು ಮುಚ್ಚಲು ಅನೇಕ ಸುಳ್ಳುಗಳ ಮಾಲೆಯನ್ನೇ ಹೆಣೆದು ಕೊನೆಗೆ ಆಡುವ ಮಾತಿಗೆ ಬೆಲೆ ಇಲ್ಲದಂತಾಗುತ್ತದೆ. ಇದಕ್ಕಾಗಿ ಸುಳ್ಳು ಹೇಳುವ ಪ್ರಯತ್ನ ಪ್ರಶ್ನೆಯೇ ಬೇಡ. ಇವುಗಳಷ್ಟೇ ಕೆಟ್ಟದ್ದು ಕೋಪ. ಕೋಪದಿಂದ ಯಾವ ಕೆಲಸವೂ ಕೈಗೊಳ್ಳಲಾಗುವುದಿಲ್ಲ. ಸದಾ ತಾಳ್ಮೆಯಿಂದಿರುವುದೇ ಒಳ್ಳೆಯದು. ಇತರರನ್ನು ಕಂಡು ಅಸಹ್ಯ ಪಡಬೇಡ. ನಮಗಿಂತ ಕೆಳಮಟ್ಟದಲ್ಲಿ ಬದುಕಿರುವವರನ್ನ ಕಂಡು ಅನುಕಂಪ ದಯೆ ತೋರಿಸಬೇಕೇ ಹೊರತು ಅಸಹ್ಯ ಪಡಬಾರ್ದು. ತನ್ನಲ್ಲಿರುವ ಸಿರಿಯನ್ನು ವಿದ್ಯೆಯನ್ನು ಕುರಿತು ಇತರರ ಮುಂದೆ ಬಣ್ಣಿಸುವ ಅಗತ್ಯವೂ ಇಲ್ಲ. ಆದ್ದರಿಂದ ಏನು ಇಲ್ಲದೆ ಇರುವುದು ಎದುರಿನ ವ್ಯಕ್ತಿ ನೋಯಬಹುದು. ಯಾವುದೇ ವ್ಯಕ್ತಿಯನ್ನು ಆತನ ಎದುರೇ ಅಳೆಯಬೇಡ. ತನಗಿಲ್ಲದ ಗುಣದಿಂದಲೋ ಅಂತಸ್ತಿನಿಂದಲೋ ಅವಮಾನಿಸಿದಾಗ ಅವಮಾನಿತನಾದ ವ್ಯಕ್ತಿ ನೊಂದರೆ ಅದರಿಂದ ಯಾರಿಗೂ ಯಾವ ಪುರುಷಾರ್ಥವೂ ಸಾಧನೆಯಾದಂತಾಗುವುದಿಲ್ಲ. ಇವೆಲ್ಲವೂ ಮಾಡಿದರೆ ಸಾಕು, ಅಂತರಂಗ ಬಹಿಂಗ ಬಹಿರಂಗಗಳೆರಡೂ ಶುದ್ಧವಾಗುತ್ತದೆ. ಕೂಡಲ ಸಂಗಮ ದೇವನು ಒಲಿಯುತ್ತಾನೆ. ಮೌಲ್ಯಗಳ ಪ್ರತಿಪಾದನೆಯೇ ಪರಮಾತ್ಮನನ್ನು ಒಲಿಸಿಕೊಳ್ಳುವ ಸುಲಭ ಮಾರ್ಗವಾಗಿದೆ ಎಂದು ಬಸವಣ್ಣನವರು ನಮಗೆ ಈ ವಚನದಲ್ಲಿ ತಿಳಿಸಿದ್ದಾರೆ. ಎರಡನೇ ವಚನ, ಮಾತೇ ಮುತ್ತು ಮಾತೇ ಮೃತ್ಯು ಎನ್ನುವ ನಾಣ್ಣುಡಿಯಂತೆ ನಾವು ಆಡುವ ಮಾತುಗಳು ಹೇಗಿರಬೇಕೆನ್ನುವುದನ್ನು ಈ ವಚನ ವಿವರಿಸುತ್ತದೆ. ಆಡುವ ಪ್ರತಿ ಮಾತು ಮುತ್ತಿನ ರೀತಿಯಲ್ಲಿ ಶುದ್ಧ ಶುಭ್ರವಾಗಿದ್ದು ಮೌಲ್ಯಗಳಿಂದ ಕೂಡಿರಬೇಕು ಹಾಗೂ ಮುತ್ತಿನಂತೆ ಜ್ಞಾನದ ಪ್ರಕಾಶದಿಂದ ಹೊಳೆಯುತ್ತಿರಬೇಕು. ಹಾಗೆಯೇ ರೂಪಿಸಿದ ಮುತ್ತಿನ ಹಾರ ಅಮೂಲ್ಯವೂ ಹೌದು, ಆಕರ್ಷಕವೂ ಹೌದು. ಮಾಣಿಕ್ಯ ಅಮೂಲ್ಯವಾದ ವಸ್ತು. ಅದರ ಪ್ರಭೆ, ದೀಪ್ತಿ, ಬೆಳಕು, ತಂಪು ಮತ್ತು ಪ್ರಕಾಶ ಎರಡನ್ನೂ ನೀಡಿರುತ್ತದೆ. ಮಾತುಗಳಲ್ಲೂ ಮಾತುಗಳು ಎಲ್ಲಿಯೂ ಯಾರನ್ನು ನೋಯಿಸದೆ ತಿಳಿವಿನ ಪ್ರಭೆ ಪ್ರಭೆಯಿಂದ ಬೆಳಕನ್ನು ನೀಡುವಂತಿರಬೇಕು. ಸ್ಫಟಿಕ ಅತ್ಯಂತ ಪಾರದರ್ಶಕವಾಗಿರುವ ಶಿಲೆ. ಮಾತುಗಳು ಎಲ್ಲ ಸಮಯದಲ್ಲೂ ಪಾರದರ್ಶಕವಾಗಿರಬೇಕು. ಸುಮ್ಮನೆ ಏನೋ ಒಂದು ಮಾತಾಡ್ತೀವಿ ಅಂದರೆ ಮಾತಾಡ್ಬಿಟ್ರೆ ಅದಕ್ಕೆ ಬೆಲೆ ಇರಲ್ಲ ಅನ್ನುವ ಒಂದು ರೀತಿಯಲ್ಲಿ ಹೇಳ್ತಿದ್ದಾರೆ. ಆಡುವ ಮಾತಿನಲ್ಲಿ ಮೋಸ, ಕಪಟ, ವಂಚನೆಗಳಿರಬಾರ್ದು. ಮನಸ್ಸಿನ ಒಳಗೊಂದು, ಸಮಾಜದ ಎದುರಿಗೊಂದು ಎನ್ನುವ ಮುಖವಾಡದ ಮಾತುಗಳಿರದೆ ಅವು ಹಾರ್ದಿಕವಾದ ನುಡಿಗಳಾಗಿರಬೇಕು. ಯಾವಾಗ ಮಾತಿಗೆ ಅರ್ಥವಿದ್ದು ಸಾತ್ವಿಕತೆ ಇರುತ್ತದೋ ಆಗ ಅದನ್ನು ಪರಮಾತ್ಮನು ಮೆಚ್ಚುತ್ತಾನೆ. ಆಡುವ ಎಲ್ಲ ಮಾತುಗಳು ಶಿವ ಮೆಚ್ಚಿ ಅಹುದು ಎನ್ನುವ ರೀತಿಯಲ್ಲಿರಬೇಕು. ಇಷ್ಟೆಲ್ಲ ಮಾತಿನ ಬಗ್ಗೆ ಹೇಳಿದ ಬಸವಣ್ಣನವರು ಅಲ್ಲಿಗೆ ನಿಲ್ಲಿಸುವುದಿಲ್ಲ. ಎಲ್ಲ ತತ್ವಗಳು ಮಾತನಾಡುವ ರೀತಿಯಲ್ಲಿದ್ದರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ನುಡಿದಂತೆ ನಡೆಯಬೇಕು. ಮಾತಿಗೂ ಕ್ರಿಯೆಗೂ ಅಂತರವಿರಬಾರ್ದು. ಆಡುವ ಮಾತಿನಂತೆ ನಮ್ಮ ನಡವಳಿಕೆ, ಹೇಳುವ ವಿಚಾರದಂತೆ ಆಚಾರವಿದ್ದರೆ ಮಾತ್ರ ಕೂಡಲ ಸಂಗಮ ಒಲಿಯಬಲ್ಲ. ಇಲ್ಲದಿದ್ದರೆ ಆತ ಎಂದಿಗೂ ಮೆಚ್ಚುವುದಿಲ್ಲವೆಂದು ನುಡಿಯ ನಡೆಯ ಏಕತೆಯನ್ನು ಈ ವಚನದಲ್ಲಿ ತಿಳಿಸಿದ್ದಾರೆ. ಛಲಬೇಕು ಶರಣಂಗೆ ಪರಧನವನೊಲ್ಲನೆಂಬ ಛಲಬೇಕು, ಶರಣಂಗೆ ಪರಸತಿಯನೊಲ್ಲನೆಂಬ ಛಲಬೇಕು, ಶರಣಂಗೆ ಪರದೈವವನೊಲ್ಲೆಂಬ ಛಲಬೇಕು, ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ ಛಲಬೇಕು, ಶರಣಂಗೆ ಪ್ರಸಾದ ದಿಟವೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಸೊ ಇದರ ಭಾವಾರ್ಥವನ್ನು ತಿಳ್ಕೊಳ್ಳೋಣ. ಶರಣರೆಂದರೆ ಶಿವನಲ್ಲಿ ಸದಾ ಶರಣರಾಗಿರುವವನು. ಶಿವ ತನಗೆ ಭಕ್ತನಾಗಿ ಶರಣಾಗಿ ಬಂದವರನ್ನೆಲ್ಲ ಬರೆ ಒರೆ ಹಚ್ಚಿ ನೋಡುತ್ತಾನೆ. ಭಕ್ತಿಯ ಸಾಧನೆಯನ್ನು ಮಾಡುವ ಸಾಧಕನಿಗೆ ಪ್ರಪಂಚದ ಆಸೆ ನಿಮಿಷಗಳು ಅನೇಕ. ಆದ್ದರಿಂದ ಸಾಧನೆಯನ್ನು ಮಾಡಲು ಹೊರಟಿರುವ ಸಾಧಕನಾದ ಶರಣನಿಗೆ ಹಿಡಿದುದನ್ನು ಸಾಧಿಸುವ ನಿಷ್ಠೆ, ಹಠ, ಛಲ ಇರಬೇಕು. ಆದರೆ ಇದು ಪ್ರಪ ಆದರೆ ಇದು ಪ್ರಪಂಚದ ಆಕಾಂಕ್ಷೆಗಳಿಗೆ ಪಾರವಾಗಿರದೆ ಸತ್ಯದ ಪಾರವಾಗಿ ಪರವಾಗಿದ್ದು ಶಿವನನ್ನು ಹೊಂದುವುದಕ್ಕೆ ಅನುವಾಗುವಂತಿರಬೇಕು. ಶರಣನಿಗೆ ಅನೇಕ ಛಲಗಳಿರಬೇಕು ಎನ್ನುವ ಬಸಣ್ಣ ಬಸವಣ್ಣನವರು ಅವುಗಳು ಯಾವುವು ಎನ್ನುವುದಕ್ಕೂ ತಿಳಿಸುತ್ತಾರೆ. ಶರಣನಾದವನಿಗೆ ಪರಧನದ ಮೇಲೆ ಯಾವ ಆಸೆಯೂ ಇರಬಾರದು. ಅದು ಅದೆಷ್ಟೇ ದೊಡ್ಡ ಮೊತ್ತವಾದರೂ ಸರಿಯೇ, ಮತ್ತೊಬ್ಬರ ಸಂಪತ್ತನ್ನು ಬೇಡವೆನ್ನುವ ಛಲವಿರಬೇಕು. ಪರಸತಿ ಎಷ್ಟೇ ರೂಪವಂತಿಯಾಗಿದ್ದರೂ ಆಕೆಯ ತಾಯಿಗೆ ಸಮಾನ. ಭೂಮಿಯ ಮೇಲಿರುವ ಸ್ತ್ರೀಯರು ತಾಯಿ, ಸಹೋದರಿ ಎಂದು ಗೌರವಿಸುವ ಭಾವವಿರಬೇಕು. ಶಿವನೇ ಈ ಜಗತ್ತಿನ ಒಡೆಯ, ಪರದೈವ ಚಿಂತನೆ ಬೇಡ ಎನ್ನುವ ಏಕದೇವ ಉಪಾಸನೆ ಶರಣನಲ್ಲಿ ದೃಢವಾಗಿರಬೇಕು. ಲಿಂಗ ಜಂಗಮ ಎರಡು ಶಿವನ ಎರಡು ಮುಖವಿದ್ದಂತೆ ಎನ್ನುವ ಏಕಭಾವ ಅರಿವು ಶರಣನಲ್ಲಿರಬೇಕು. ಈ ಜಗತ್ತಿನಲ್ಲಿ ದೊರೆಯುವ ಪ್ರತಿಯೊಂದು ವಸ್ತುವು ಜೀವಿತವಾದ ಪ್ರತಿ ಕ್ಷಣವು ಶಿವನ ಪ್ರಸಾದ, ಇದೇ ಸತ್ಯ ಎನ್ನುವ ತಿಳಿದಿಲ್ ತಿಳಿವಿಲ್ಲದಿದ್ದರೆ ಆತ ಶರಣರಾಗುವುದಿಲ್ಲ. ಇಂತಹ ಛಲಗಳಿಲ್ಲದವರ ಶರಣರನ್ನು ಶಿವ ಮೆಚ್ಚುವುದಿಲ್ಲ. ಸದ್ಗುಣ ಸದಾಚಾರಗಳನ್ನು ನಡೆಸುವುದರಲ್ಲಿ ಛಲವಿದ್ದರೆ ಮನಸ್ಸು ಏಕಾಮುಖವಾಗಿ ಏಕಾಗ್ರತೆಯನ್ನು ಪಡೆದು ಬೆಳಕನ್ನು ಕಾಣುವುದು ಎಂದಿದ್ದಾರೆ ಬಸವಣ್ಣನವರು. ಸೊ ನೆಕ್ಸ್ಟ್ ಫೋರ್ತ್ ಒನ್, ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರ ಗುಡಹೋಗದ ಮುನ್ನ, ಹುಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿನೊಂದಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವ. ಅಂದರೆ ದೈವತ್ವವನ್ನು ಅಥವಾ ಶಿವನನ್ನು ಕಾಣುವ ಪ್ರಯತ್ನ ಬುದ್ಧಿ ತಿಳಿದನಾಗಿಂದಲೂ ಆಗಬೇಕು. ಪರಮಾತ್ಮನ ಸಂಘರ್ಷವನ್ನು ಬಯಸುವುದಕ್ಕೆ ಕಾಲ ವೃದ್ಧಾಪ್ಯವಲ್ಲ. ಯೌವನಾವಸ್ಥೆಯಲ್ಲಿದ್ದು ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಲೌಕಿಕ ವಿಷಯಕ್ಕೆ ಅಂಟಿಯೂ ಅಂಟದಂತೆ ಇದ್ದು ಶಿವನಲ್ಲಿ ಏಕ ಐಕ್ಯವಾಗುವ ಪ್ರಯತ್ನವನ್ನು ಭಕ್ತನಾದವನು ಮಾಡಬೇಕು. ಅದಕ್ಕೆ ಬದಲಾಗಿ ದೇಹ ಶಿಥಿಲವಾಗುತ್ತಾ ಹೋದಾಗ, ಎಂದರೆ ಕೆನ್ನೆಯ ಚರ್ಮವೆಲ್ಲ ಸುಕ್ಕಾಗಿ ಗಲ್ಲ ತನ್ನ ಸಹಜ ಸೌಂದರ್ಯವಿಲ್ಲದೆ ಚರ್ಮದ ತೆರೆಯಂತೆ ಜೋಲಾಡುವ ಸ್ಥಿತಿಗೆ ಬಂದು ದೇಹ ಗೂಡಿನ ರೀತಿಯಲ್ಲಿ ಕುಗ್ಗುವುದಕ್ಕೆ ಮುನ್ನ ದೈವವನ್ನು ಕಾಣುವ ಹಂಬಲವಿರಬೇಕು. ವಯಸ್ಸಾಗಿ ಇತರರ ಸಹಾಯದಿಂದ ಜೀವನ ನಡೆಸುವ ಸ್ಥಿತಿಗೆ ಸ್ಥಿತಿಗೆ ಮುಂಚೆ ನಡೆಯಲಾಗದೆ ಕಾಲ ಮೇಲೆ ಕೈ ಹಿಡಿದು ಊರುಗೋಲಿನ ಸಹಾಯದಿಂದ ನಡೆಯುವ ಸ್ಥಿತಿ ಬರುವ ಮುಂಚೆಯೇ ದೈವದ ಹಂಬಲದಲ್ಲಿ ಮನವನ್ನು ತೊಡಗಿಸಿಕೊಳ್ಬೇಕು. ವೃದ್ಧಾಪ್ಯ ಆವರಿಸಿ ದೇಹ ಬುದ್ಧಿಗಳು ಸರಿಯಾದ ಸ್ಥಿತಿಯಲ್ಲಿ ಇದ್ದಿರದೆ ಹೋಗುವುದಕ್ಕೆ ಮುನ್ನ, ಮೃತ್ಯು ಬಂದು ಪ್ರಾಣವನ್ನು ತೆಗೆಯುವುದಕ್ಕೆ ಮುನ್ನವೇ ಕೂಡಲ ಸಂಗಮನನ್ನು ಆರಾಧಿಸು. ಪ್ರಾಣ ಹೋಗುವ ಸಂದರ್ಭದಲ್ಲಿ ಶಿವನನ್ನು ನೆನೆಯಬೇಡ. ಜೀವಿತದ ಆರಂಭದಿಂದಲೇ ಆ ಪ್ರಯತ್ನ ಮಾಡು ಎಂದಿದ್ದಾರೆ ಬಸವಣ್ಣನವರು. ನೆಕ್ಸ್ಟ್ ಫೋರ್ತ್ ಒನ್, ನೆರೆ ಕೆನ್ನೆಗೆ ಸಾರಿ ಫಿಫ್ತ್ ಒನ್, ಅತ್ತಿಲ್ಲಿತ್ತ ಹೋಗದಂತೆ ಎಳೆವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮದೇವ. ಲೌಕಿಕ ಪ್ರಪಂಚದಲ್ಲಿ ಹುಟ್ಟಿದ ಮೇಲೆ ಆಸೆ ಆಕಾಂಕ್ಷೆಗಳು ಸುತ್ತಲೂ ಹರಡಿರುತ್ತವೆ. ಭಕ್ತನಾದವನು ಅದರಿಂದ ಹೊರ ಬರುವುದೇ ಕಷ್ಟವಾಗಿ ಬಿಡುತ್ತದೆ. ಅದಕ್ಕೆ ಇಂದ್ರಿಯಗಳನ್ನು ಹೇಗಿರಿಸಬೇಕು ಎಂದು ತಿಳಿಯದೆ ಭಕ್ತ ಗೊಂದಲದ ಗೂಡಿನಲ್ಲಿರುತ್ತಾನೆ. ಶಿವನ ಶರಣರ ಸಂಗ ಸಂಸರ್ ಸಂಸರ್ಗವನ್ನು ಬಿಟ್ಟು ಬೇರೆಲ್ಲೂ ಹೋಗದ ಹಾಗೆ ನನ್ನ ಕಾಲುಗಳನ್ನು ಮಾಡು. ಅದನ್ನು ಮನಸ್ಸು ಕೇಳುವುದಿಲ್ಲವಾದ್ದರಿಂದ ಓಡಾಡಲೇ ಆಗದ ರೀತಿಯಲ್ಲಿ ಎಳವನನ್ನಾಗಿ ಮಾಡಿಬಿಡು. ಕಣ್ಣುಗಳು ದೈವವನ್ನು ನೋಡುವ ಬದಲು ಇನ್ನೇನೋ ನೋಡಲು ಆಸೆ ಪಡುತ್ತವೆ. ಇದರಿಂದ ಮನಸ್ಸು ಮತ್ತೆ ವಿಷಯದ ಬಲೆಗೆ ಸಿಲುಕುತ್ತದೆ. ಯಾವುದೇ ಆಮಿಷವಿರುವ ದೃಶ್ಯಗಳನ್ನು ನೋಡಲಾಗದ ರೀತಿಯಲ್ಲಿ ನನ್ನನ್ನು ಕುರುಡನನ್ನಾಗಿ ಮಾಡು.
ಕಿವಿ ಶಿವ ನಾಮ ಸ್ಮರಣೆಯನ್ನು ಬಿಟ್ಟು ಮತ್ತೊಂದನ್ನು ಕೇಳದೆ ಇರುವ ರೀತಿಯಲ್ಲಿ ನನ್ನನ್ನು ಕಿವುಡನನ್ನಾಗಿ ಮಾಡು. ಒಟ್ಟಾರೆ ನನ್ನ ಜೀವನ ಶರಣರ ಪಾದವೆನ್ನುವ ಸಜ್ಜನ ಸಂಘವನ್ನು ಬಿಟ್ಟು ಮತ್ತೊಂದಕ್ಕೆ ಹೋಗದೆ ಇರುವ ಸ್ಥಿತಿಯಲ್ಲಿ ಇರಿಸಿಬಿಡು ಎಂದು ಬಸನ ಬಸವಣ್ಣನವರು ಕೂಡಲ ಸಂಗಮನನ್ನೇ ಪ್ರಾರ್ಥಿಸಿದ್ದಾರೆ. ನೆಕ್ಸ್ಟು ಸಿಕ್ಸ್ತ್ ಒನ್, ಮನೆಯೊಳಗೆ ಮನೆಯನೊಡನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಾಜ ತುಂಬಿ, ಮನೆಯೊಳಗೆ ಮನೆಯೊಳಗಿದ್ದಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡನಿಲ್ಲ ಕೂಡಲ ಸಂಗಮ ದೇವ. ಇವಾಗ ಸಿಕ್ಸ್ತ್ ಒನ್, ಒಂದು ಮನೆಯ ಒಳಗೆ ಮನೆಯ ಯಜಮಾನ ವಾಸಿಸುತ್ತಿದ್ದಾನೋ ಇಲ್ಲವೋ ಎನ್ನುವುದು ಆ ಮನೆಯಲ್ಲಿ ಮನೆಯನ್ನು ಗಮನಿಸಿದರೆ ತಿಳಿಯುತ್ತೆ. ಮನೆಯ ಹೊಸಲಿನಲ್ಲಿ ಹುಲ್ಲು ಬೆಳೆದು ಮನೆಯಲ್ಲಿ ಕಸ ಕಡ್ಡಿ ತುಂಬಿದರೆ ಅಂತಹ ಮನೆಯಲ್ಲಿ ಆ ಮನೆಯ ಯಜಮಾನ ವಾಸವಾಗಿಲ್ಲ ಎಂದು ತಿಳಿದು ಬರುತ್ತದೆ. ದೇಹವನ್ನು ಬಸವಣ್ಣನವರು ಮನೆಗೆ ಹೋಲಿಸುತ್ತಾರೆ. ದೇಹದ ಯಜಮಾನ ಶಿವ. ಯಾವಾಗ ಶರೀರದಲ್ಲಿ ಶಿವ ವಾಸವಾಗಿರ್ತಾನೋ ಅಂತಹ ವ್ಯಕ್ತಿ ಸಜ್ಜನನಾಗಿದ್ದು ಅಂತರಂಗ ಬಹಿರಂಗ ಶುದ್ಧಿಗಳನ್ನು ಪಡೆದು ಸದಾಚಾರದಿಂದ ಕಂಗೊಳಿಸುತ್ತಿರುತ್ತಾನೆ. ಒಂದು ವೇಳೆ ದೇಹ ಶಿವನ ನೆಲೆಯಾಗಿಲ್ಲದೆ ಹೋದಲ್ಲಿ ಅಂತಹ ಶರೀರ ಅನ್ಯ ವಿಷಯಗಳಿಗೆ ತುತ್ತಾಗಿರುತ್ತದೆ. ಆಡುವ ಮಾತುಗಳೆಲ್ಲ ಹುಸಿಯಾಗಿದ್ದು ಕಾಮ ಭೋಗಶಕ್ತಿ ಪ್ರಪಂಚದ ಸುಖದ ಕಡೆಗೆ ಮನಸ್ಸು ದೇಹವನ್ನು ಎಳೆಯುತ್ತದೆ. ಆಗ ಶರೀರ ಪಾರಮಾರ್ಥಿಕತೆಯನ್ನು ಮರೆತು ಹಾಳಾಗುತ್ತದೆ. ಆದ್ದರಿಂದ ಮನುಷ್ಯನಾದವನು ಸದಾಚಾರದಿಂದಿದ್ದು ಶರೀರವನ್ನು ಶುದ್ಧವಾಗಿರಿಸಿಕೊಂಡು ಸಾರ್ಥಕಗೊಳಿಸಬೇಕು ಎಂದು ನಾವು ಇಲ್ಲಿ ಆರನೇ ವಚನಗಳಲ್ಲಿ ನಾವು ನೋಡಬಹುದು. ಸೊ ಇವಾಗ ಏಳನೇ ವಚನದಲ್ಲಿ ಏನಿದೆ ಅಂತ ನಾವು ತಿಳಿಯೋಣ. ವ್ಯಾಧನೊಂದು ಮೊಲನ ತಂದಡ ಸಲುಗು ಸಲುವ ಆಗಕ್ಕೆ ಬಲಿವರಯ್ಯ, ನೆಲನಾಳ್ವನ ಎಣೆ ಎಣೆದೆಂದಡೆ ಒಂದಡಿಕೆ ಕೊಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರ ನರನ ಬಾಳುವೆ ಸೆಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವ. ಮನುಷ್ಯ ತನ್ನ ಜೀವನದ ಗುರಿ ಏನು ಎನ್ನುವುದಕ್ಕ ಎನ್ನುವುದನ್ನು ನಿಖರವಾಗಿ ಕಂಡುಕೊಳ್ಬೇಕು. ಪ್ರತಿನಿತ್ಯ ನಡೆಯುವ ಘಟನೆಗಳಿಂದ ತನ್ನ ಆತ್ಮಶೋಧನೆಯನ್ನು ಮಾಡಿಕೊಳ್ಬೇಕು. ಒಬ್ಬ ಬೇಟೆಗಾರ ಬಂದು ಮೊಲವನ್ನು ಬೇಟೆ ಮಾಡಿ ಮಾರಲು ತಂದರೆ ಮಾಂಸದ ಉಪಯುಕ್ತತೆಯಿಂದ ಯಾರಾದರೂ ಅದನ್ನು ಕೊಳ್ತಾರೆ. ಆದರೆ ಒಬ್ಬ ಮನುಷ್ಯನ ಮೃತದೇಹವನ್ನು ತಂದರೆ ಯಾರು ಬೆಲೆ ಕೊಡುವುದಿಲ್ಲ. ಆ ದೇಹ ರಾಜನದೇ ಆಗಿದ್ದರೂ ಕೂಡ ಒಂದು ಅಡಕೆಯಲ್ಲಿ ಕೊಟ್ಟು ಕೊಳ್ಳುವುದಿಲ್ಲ. ಮಾನವನ ದೇಹವೆನ್ನುವುದು ಮೊಲಕ್ಕಿಂತ ಕೀಳಾದಂತಾಯಿತು ಎಂದ ಮೇಲೆ ಈ ದೇಹದಲ್ಲಿರುವ ಪರಮಾತ್ಮನ ಚೈತನ್ಯವನ್ನು ಅರಿತು ಬಾಳುವೆಯನ್ನು ನಡೆಸಿದರೆ ಮಾತ್ರ ಬದುಕಿಗೆ ಅರ್ಥ ದೊರೆಯುತ್ತದೆ. ಇಲ್ಲದಿದ್ದರೆ ಮೊಲದಂತಹ ಚಿಕ್ಕ ಪ್ರಾಣಿಗಿಂತಲೂ ಕಷ್ಟಕರವಾದ ಬಾಳ್ವೆ ಮನುಷ್ಯನದಾಗಿರುತ್ತದೆ. ಅದಕ್ಕಾಗಿಯೇ ಈ ಶರೀರವನ್ನಷ್ಟೇ ನಂಬದೆ ಇದಕ್ಕೆಲ್ಲ ಕಾರಣವಾದ ಪರಾಶಕ್ತಿಯನ್ನು ನಂಬಿ ಜೀವನವನ್ನು ನಡೆಸು ಅಂತಾರೆ ಬಸವಣ್ಣನವರು. ಸೊ ನೆಕ್ಸ್ಟ್ ಎಂಟನೇ ವಚನವನ್ನು ನೋಡೋಣ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನದ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಬಸವಣ್ಣನವರು ಈ ವಚನ ಡಾಂಭಿಕತನದ ಮಾತನಾಡುತ್ತಾ ಕಾಲ ಕಳೆಯುವ ಎಲ್ಲರನ್ನು ಲೇವಡಿ ಮಾಡುವಂತಿದೆ. ಲೋಕದಲ್ಲಿರುವ ತೊಂದರೆಗಳನ್ನು ತಿದ್ದಬೇಕಾದರೆ ಮೊದಲು ತನ್ನಲ್ಲಿರುವ ಎಲ್ಲ ಚಾಂಚಲ್ಯವನ್ನು ತೆಗೆದು ಹಾಕ ಹಾಕಿರಬೇಕು. ವ್ಯಕ್ತಿ ವೈಯಕ್ತಿಕ ಬದುಕಿನಲ್ಲಿರುವ ವಾಸನೆಗಳು, ಕಾಮನೆಗಳು, ದುರ್ಗುಣಗಳು, ಲೋಪ ದೋಷಗಳು ಇಲ್ಲವಾದಾಗ ಮಾತ್ರ ಪ್ರಪಂಚದ ರೀತಿ ನೀತಿಯ ಬಗೆಗೆ, ಅದನ್ನು ತಿದ್ದುವ ಬಗೆಗೆ ಆಲೋಚಿಸಬಹುದು. ತನ್ನ ಸ್ವಂತ ದೇಹ, ಮನಸ್ಸು, ಆಚರಣೆಗಳ ಮೇಲೆ ಹಿಡಿತವೇ ಇಲ್ಲದ ವ್ಯಕ್ತಿಗಳು ಲೋಕವನ್ನು ತಿದ್ದುವುದಾದರೂ ಹೇಗೆ ಎನ್ನುವ ಪ್ರಶ್ನೆಯನ್ನು ಬಸವಣ್ಣನವರು ಇಲ್ಲಿ ಹೇಳಿ ಕೇಳಿದ್ದಾರೆ. ವಿಡಂಬನೆಯನ್ನು ಒಳಗೊಂಡಿರುವ ವಚನವಿದು. ಸಮಾಜ ಸುಧಾಕ ಸುಧಾರಕರೆನ್ನುವ ಹೆಸರಿನಲ್ಲಿ ಮಾಡುವ ಮೋಸ ವಂಚನೆಗಳನ್ನು ಬಸವಣ್ಣನವರು ಕಂಡು ನೊಂದು ಈ ಮಾತುಗಳನ್ನು ಆಡಿದ್ದಾರೆನ್ನಬಹುದು. ತನ್ನಲ್ಲಿಯೇ ಸಾಕಷ್ಟು ಅವಗುಣಗಳು ತುಂಬಿ ಜೀವನದ ದುಸ್ಥಿತಿಗೆ ಹೋಗಿ ದುರ್ಭರವಾಗಿರಬೇಕಾದರೆ ನೆರೆಮನೆಯವರನ್ನು ಕುರಿತು ಆಳುವ ಅಗತ್ಯವೇನು? ಅಂತಹವರನ್ನು ಯಾವ ದೈವವೂ ಕೂಡ ಮೆಚ್ಚುವುದಿಲ್ಲ. ಅದಕ್ಕೆ ಬದಲಾಗಿ ಅದಕ್ಕೆ ಬದಲು ತಮ್ಮ ಅಂತರಂಗ ಬಹಿರಂಗ ಶುದ್ಧವಾಗಿಸಿಕೊಂಡರೆ ಸಾಕು, ಉಳಿದ ಸುಧಾರಣೆಗಳು ತಮ್ಮ ಪಾಡಿಗೆ ತಾವೇ ಆಗಿ ಸಮಾಜ ಸುಂದರವಾಗಿರುತ್ತದೆಂದು ಬಸವಣ್ಣನವರು ಇಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟು ಒಂಬತ್ತನೆಯ ವಚನ ನೋಡೋಣ. ಒಲೆ ಹೊತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ನೆಲ ಹತ್ತಿ ಉರಿದಡೆ ನಿಲ್ಲಬಹುದೇ? ಏರಿ ನೀರುಂಬುಡೆ ಬೇಲಿ ಎಯ್ಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಇನ್ಯಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಇವಾಗ ಭಾವಾರ್ಥ. ಒಲೆ ಎನ್ನುವುದು ನಮ್ಮ ಉಪಯೋಗಕ್ಕೆಂದು ನಾವೇ ಮಾಡಿಕೊಂಡಿರುವಂತಹ ವಸ್ತು. ಅದರಲ್ಲಿ ಬೆಂಕಿ ಹತ್ತಿ ಉರಿದರೆ ಅದರಿಂದ ಉಪಯೋಗವಿದೆ. ಒಲೆಯ ಉರಿ ಒಂದು ಮಿತಿ ಇದ್ದರೆ ಆ ಬೆಂಕಿ ಉಪಯ ಅಪಾಯಕಾರಿಯಾಗಿ ನಮ್ಮನ್ನು ಕಬಳಿಸುವುದಿಲ್ಲ. ಆದರೆ ನಮಗೆ ನೆಲೆಯಾಗಿರುವ ಭೂಮಿ ಹೊತ್ತಿ ಉರಿದರೆ ಆಶ್ರಯ ಎನ್ನುವುದೇ ಇಲ್ಲವಂತಾಗುತ್ತದೆ. ಜೀವನಕ್ಕೆ ಬೇಕಾದ ಬೇಕಾಗುವ ಎಲ್ಲವೂ ದೊರೆಯುವುದು ಭೂಮಿಯಿಂದ. ಅದು ಬೆಂಕಿಯಂತೆ ಉರಿಯತೊಡಗಿದರೆ ಬದುಕಿ ಉಳಿಯುವುದು ಸಾಧ್ಯವೇ ಇಲ್ಲ. ಹಾಗೆಯೇ ಕೆರೆಯ ರಕ್ಷಣೆಗಾಗಿ ನೀರಿನ ಹರಿವನ್ನು ತಡೆದು ರಕ್ಷಿಸಲೆಂದೇ ನಿರ್ಮಿಸಿದ ಏರಿ ಅಂದರೆ ಕಟ್ಟೆಯೇ ನೀರನ್ನು ಹೀರಿದರೆ ಕೆರೆಯನ್ನು ಯಾರು ರಕ್ಷಿಸುತ್ತಾರೆ? ಹೊಲ ಗದ್ದೆಗಳ ಬಳೆಯಲ್ಲಿ ಬೆಳೆಯನ್ನು ರಕ್ಷಿಸಲೆಂದೇ ಬೇಲಿಯನ್ನು ಹಾಕಲಾಗುತ್ತದೆ. ಆ ಬೇಲಿ ಎದ್ದು ಹೊಲದಲ್ಲಿ ಬೆಳೆಯನ್ನು ಮೇಯ್ದರೆ, ಆಳ ಹಾಳುಗೆಡವಿದರೆ ಅದನ್ನು ರಕ್ಷಿಸುವುದಾದರೂ ಹೇಗೆ? ಒಂದು ಮನೆಯ ಜವಾಬ್ದಾರಿ ಆ ಮನೆಯ ಗೃಹಿಣಿಯಾಗಿರುತ್ತದೆ. ಆ ಮನೆಯಲ್ಲಿನ ಸಂಪತ್ತು ಅನ್ಯರ ಪಾಲಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಆಕೆ ಹೊತ್ತಿರುತ್ತಾಳೆ. ಹೀಗಿರುವಾಗ ಆಕೆಯೇ ಮನೆಯ ವಸ್ತುಗಳನ್ನು ಕದ್ದು ಸಾಗಿಸಿದರೆ ಆ ಮನೆಯ ಪರಿಸ್ಥಿತಿ ಆ ಮನೆಯ ಪರಿಸ್ಥಿತಿ ಏನು? ಮಗುವಿಗೆ ತಾಯಿಯ ಹಾಲು ಸಂಜೀವಿನಿ, ಜೀವನಧಾರ. ಮಗು ತಾಯಿಯ ಹಾಲನ್ನು ಅಮೃತವೆಂದು ತಿಳಿದಿರುತ್ತದೆ. ಆದರೆ ಅದೇ ಹಾಲು ವಿಷವಾದರೆ ಆ ಮಗು ಸಾಯದೆ ಬೇರೆ ದಾರಿಯೇ ಇಲ್ಲ. ಬಸವಣ್ಣನವರು ನೀಡಿರುವ ಈ ಎಲ್ಲ ಉದಾಹರಣೆಗಳು ಕೂಡ ಮೂಲಭೂತವಾದ ರಕ್ಷಣೆ ಮಾಡುವಂತಹ ಸ್ವರೂಪದಲ್ಲಿರುವವೇ. ವಿನಾಶಕಾರಿಯಾದರೆ ಆಗುವ ಪರಿಣಾಮಗಳೇನು ಎನ್ನುವ ಚಿತ್ರಣವನ್ನು ನೀಡುತ್ತದೆ. ದೈವವೇ ಈ ಪ್ರಪಂಚವನ್ನು ಕಾಯುವ ಶಕ್ತಿ. ಪ್ರಪಂಚದಲ್ಲಿರುವ ಪ್ರತಿಯೊಂದು ವಸ್ತುವು ಕೂಡ ದೈವ ಸೃಷ್ಟಿಯೇ. ದೈವ ಕೃಪೆ ಇದ್ದರೆ ಮಾತ್ರ ಜೀವನ ನಡೆಯಬಲ್ಲುದೇ ಹೊರತು ದೈವ ಕೃಪೆಯಿಂದ ಕೃಪೆಯಲ್ಲಿ ಇಲ್ಲದಿದ್ದರೆ ಜೀವನದ ನಡೆ ಕಷ್ಟವೇ. ಅದಕ್ಕಾಗಿಯೇ ದೈವದ ಮುನಿಸಿನ ತೀವ್ರತೆಯನ್ನು, ಅದರಿಂದಾಗುವ ಪರಿಣಾಮವನ್ನು ವಿವರಿಸುವ ಬಸವಣ್ಣನವರು ದೈವವನ್ನು ಪ್ರಸನ್ನವಾಗಿಸುವಂತೆ ನಮ್ಮ ನಡೆನುಡಿಗಳಲ್ಲಿರಬೇಕೆನ್ನುವ ಸಂದೇಶವನ್ನು ಸೂಕ್ಷ್ಮವಾಗಿ ಈ ವಚನದಲ್ಲಿ ನೀಡಿದ್ದಾರೆ. ಅದರಿಂದಾಗುವ ಪರಿಣಾಮವನ್ನು ವಿವರಿಸುವ ಬಸವಣ್ಣನವರು ದೈವವನ್ನು ಪ್ರಸನ್ನವಾಗಿರಿಸುವಂತೆ ನಮ್ಮ ನಡೆ ನುಡಿಗಳಲ್ಲಿರಬೇಕೆನ್ನುವ ಸಂದೇಶವನ್ನು ಇಲ್ಲಿ ಸೂಕ್ಷ್ಮವಾಗಿ ನಮಗೆ ವಚನದಲ್ಲಿ ತಿಳಿಸಿದ್ದಾರೆ. ಕಲ್ಲ ನಾಗರ ಕಂಡಡೆ ಹಾಲನಿಚ್ಛೆಯೆಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ. ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲು ತಾಗಿದ ಮಿಟ್ಟೆಯಂತಪ್ಪರಯ್ಯ. ಮೂಢನಂಬಿಕೆಗಳ ಬಗೆಗೆ, ವ್ಯರ್ಥ ಆಚರಣೆಗಳ ಬಗ್ಗೆ ನೇರವಾಗಿ ಪ್ರಶ್ನೆ ಮಾಡಿರುವ ವಚನವಿದು. ಕಲ್ಲಿನ ನಾಗರ ಮೂರ್ತಿಗೆ ಅತ್ಯಂತ ಭಯ ಭಕ್ತಿಗಳಿಂದ ಪೂಜಿಸಿ ಹಾಲೆರೆದು ಕೃತಜ್ಞರಾಗುವ ನಾವು ನಿಜವಾದ ಹಾವು ಬಂದಾಗ ನಿಷ್ಕರುಣೆಯಿಂದ ಕೊಲ್ಲುತ್ತೇವೆ. ಇಲ್ಲಿ ಪೂಜೆಗಿಂತ ಹೆಚ್ಚಾಗಿ ಹಾವನ್ನು ಒಂದು ಪ್ರಾಣಿ ಎಂದು ತಿಳಿದು ರಕ್ಷಿಸುವ ಪ್ರಯತ್ನ ಆಗುವುದೇ ಇಲ್ಲ. ಆದರೆ ಹಾಗೆ ಮಾಡುವ ಅಗತ್ಯವಿದೆ. ಕಲ್ಲಿನ ಮೂರ್ತಿಗೆ ಇಂತಹ ಯಾವ ಪೂಜೆ ರಕ್ಷಣೆಯ ಅಗತ್ಯವೂ ಇಲ್ಲ. ಆದರೂ ಎಲ್ಲರೂ ಮಾಡುವುದು ಆ ಕೆಲಸವನ್ನೇ. ನಿಜವಾಗಿಯೂ ಭಿಕ್ಷಾ ಭಿಕ್ಷಾನ್ನಕ್ಕೆಂದು ಬಂದ ಜಂಗಮರನ್ನು ಊಟವಿಲ್ಲದೆ ಉಪಚಾರವಿಲ್ಲದೆ ಹಿಂದಕ್ಕೆ ಕಳುಹಿಸಿ ಯಾವುದನ್ನು ತಿನ್ನದ ಲಿಂಗದ ಮುಂದೆ ಮೃಷ್ಟಾನ್ನ ಭೋಜನವನ್ನು ಇಡುವುದರಿಂದ ಪ್ರಯೋಜನವೇನು? ಯಾರಿಗೆ ಹಸಿವಿದೆಯೋ ಅವರಿಗೆ ನೀಡಬೇಕೇ ಹೊರತು ತಿನ್ನದ ದೈವಕ್ಕಲ್ಲ. ಕೂಡಲ ಸಂಗನನ್ನು ನಂಬಿರುವ ಶರಣರನ್ನು, ಭಕ್ತರನ್ನು ನಿಜವಾದ ಭಕ್ತರೆಂದು ತಿಳಿಯದೆ ಉದಾಸೀನವಾಗಿ ನೋಡಿದರೆ ಅವರು ಕಲ್ಲಿಗೆ ತಾಗಿದ ಮಣ್ಣಿನ ಹೆಂಟೆಯ ರೀತಿಯಲ್ಲಿ ನುಚ್ಚುನೂರಾಗುತ್ತಾರೆ ಎಂದಿದ್ದಾರೆ ಬಸವಣ್ಣನವರು. ಪ್ರಪಂಚದ ಯಾವ ಜೀವಿಗೆ ಅಗತ್ಯವೇನಿದೆಯೋ ಅದಕ್ಕೆ ಮಾಡಬೇಕೇ ಹೊರತು ಯಾವ ಅಗತ್ಯವೂ ಇಲ್ಲದವರಿಗಲ್ಲ ಎಂದು ಬಸವಣ್ಣನವರು ಈ ವಚನದಲ್ಲಿ ಅತ್ಯಂತ ಮಾರ್ಮಿಕವಾಗಿ ಇಲ್ಲಿ ನಮಗೆ ವಿವರಿಸಿದ್ದಾರೆ. ಸೊ ನೆಕ್ಸ್ಟ್ ವಚನ. ಹಾವು ತಿಂದವರ ನುಡಿಸಬಹುದು, ಗರ ಒಡೆದವರ ನುಡಿಸಬಹುದು, ಸಿರಿಗರ ಒಡೆದವರ ನುಡಿಸಲು ಬರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಉಗಲೊಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ.
ಸಮಾಜದಲ್ಲಿನ ತಾರತಮ್ಯ, ಬಡವ ಬಲ್ಲಿದ ಭೇದಗಳನ್ನು ಕುರಿತು ಬಸವಣ್ಣನವರು ಅನೇಕ ವಚನಗಳಲ್ಲಿ ವಿವರಿಸಿದ್ದಾರೆ. ಶ್ರೀಮಂತಿಕೆ ಸಂಪತ್ತು ಇದ್ದ ವ್ಯಕ್ತಿ ಸಾಮಾನ್ಯರನ್ನು ಮಾತನಾಡಿಸಲ್ಲ. ಅವನ ನಿರುವಿಕೆಯು ವಿಶೇಷ ರೀತಿಯಲ್ಲಿರುತ್ತದೆ. ಹಾವು ಕಚ್ಚಿ ವಿಷವೇರಿದ ವ್ಯಕ್ತಿಯೊಡನೆಯೂ ಮಾತನಾಡಬಹುದು, ಮಾತನಾಡಿಸಲು ಸಾಧ್ಯವಿದೆ. ಮಾತನಾಡಬಹುದು, ಮಾತನಾಡಿಸಲು ಕೂಡ ಸಾಧ್ಯವಿದೆ. ಭ್ರಮೆ ಹಿಡಿದ ಇಲ್ಲವೇ ಭ್ರಾಂತಿಗೆ ಒಳಗಾದ ಯಾವುದೇ ವ್ಯಕ್ತಿಯನ್ನು ಮಾತನಾಡಿಸಲು ಸಾಧ್ಯವಾಗುತ್ತದೆ. ಆದರೆ ಶ್ರೀಮಂತಿಕೆಯ ಭ್ರಮೆಯಲ್ಲಿ, ಸಂಪತ್ತಿನ ಅಮಲಿನ ಅಹಂಕಾರದಲ್ಲಿ ಸಿರಿವಂತಿಕೆಯ ಕೆಟ್ಟ ಶಕ್ತಿ ಕೆಲಸ ಮಾಡುವಂತಿರುತ್ತದೆ. ಇಂತಹ ಶ್ರೀಮಂತರನ್ನು ಮಾತನಾಡಿಸಲು ಸಾಧ್ಯವಾಗುವುದು ಅವರಿಗೆ ಬಡತನ ಎಂಬ ಮಂತ್ರವಾದಿ ಬಂದು ಬಡತನದ ಅನುಭವವಾಗುವಂತೆ ಮಾಡಿದಾಗ ಮಾತ್ರ. ಶ್ರೀಮಂತಿಕೆ ಇರುವ ಯಾವುದೇ ವ್ಯಕ್ತಿಗೆ ವಾಸ್ತವದ ಅರಿವಾಗುವಂತೆ ಮಾಡಿದ ಮಾತ್ರ ನಿಜವಾದ ಬಡತನದ ನೋವು ತಿಳಿಯುವುದು ಎಂದು ಬಸವಣ್ಣನವರು ಇಲ್ಲಿ ಹೇಳಿದ್ದಾರೆ. ಸೊ ನೆಕ್ಸ್ಟ್ ವಚನ. ಏನ ಬಂದಿರಿ ಉದಳವಿದ್ದರೆ ಎಂದಡೆ ನಿಮ್ಮ ಮೈಸಿರಿ ಆರಿ ಓದುವುದೇ, ಕುಳ್ಳಿರೆಂ ದಡನೆಲ ಕುಳಿಹುದ್ದೇ, ಒಡನೆ ನುಡಿದಡೆ ಸೀರಾ ಹೊಟ್ಟೆಯ ಹಿಡಿಯುವುದೇ, ಕೊಡ ಕೊಡಲಿಲ್ಲದಿದ್ದಡೆಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಣ್ಣನೆ ಕೂಡಲ ಸಂಗಮ ದೇವರು. ಶಿವಶರಣರು ಸಾಧಕರಾದವರು ಅಳವಡಿಸಿಕೊಳ್ಳಬೇಕಾಗಿರುವ ಸಾಮಾಜಿಕ ಮತ್ತು ವೈಯಕ್ತಿಕ ನೀತಿಯನ್ನು ಕುರಿತು ನಮ್ಮ ವಚನಗಳಲ್ಲಿ ತಿಳಿಸಿದ್ದಾರೆ. ತಮ್ಮ ಹಣದ ಶ್ರೀಮಂತಿಕೆ ಇಲ್ಲದೆ ಇದ್ದರೂ ಮನಸ್ಸಿನ ನಡವಳಿಕೆಯ ಬಡತನವಿರಬಾರ್ದು ಎನ್ನುತ್ತಾರೆ ಬಸವಣ್ಣನವರು. ಅರಸಿ ಬಂದಂತಹ ಯಾವುದೇ ವ್ಯಕ್ತಿಯನ್ನು ಅವರು ಯಾರೇ ಆಗಿರಲಿ ಒಳಗೆ ಕರೆದು ಉಪಚರಿಸಿ ಬಂದ ಕಾರಣವೇನು, ಚೆನ್ನಾಗಿರುವಿರಾ ಎನ್ನುವ ಕುಶಲ ಪ್ರಶ್ನೆಗಳನ್ನಾದರೂ ಕೇಳಿ ಇದರಿಂದ ನಿಮ್ಮ ದೇಹದ ಸಿರಿ ಹಾರಿ ಹೋಗುವುದಿಲ್ಲ. ಮನೆಗೆ ಬಂದ ಅತಿಥಿಯನ್ನ ಕುಳಿತುಕೊಳ್ಳಿ ಎಂದರೆ ನಿಮಗೆ ಸೇರಿದ ನೆಲವೇನು ಗುಳಿ ಗುಂಡಿ ಬೀಳುವುದಿಲ್ಲ. ಬಂದವರನ್ನು ಕಂಡ ತಕ್ಷಣವೇ ಯಾವ ಅಹಂಕಾರವನ್ನು ತೋರಿಸದೆ ಮಾತನಾಡಿದರೆ ನಿಮ್ಮ ತಲೆ ಹೊಟ್ಟೆಗಳು ಯಾವ ಕಾರಣಕ್ಕೂ ಒಡೆಯುವುದಿಲ್ಲ. ಕೂಡಲು ನಿಮ್ಮಲ್ಲಿ ಏನೂ ಇಲ್ಲದಿದ್ದರೂ ಯಾವ ಯಾವ ದೈವವೂ ಮುನಿಯುವುದಿಲ್ಲ. ಆದರೆ ಒಳ್ಳೆಯ ಗುಣಗಳಿಲ್ಲದಿದ್ದರೆ ಮಾತ್ರ ದೈವ ಮೂಗು ಕುಯ್ಯದೆ ಬಿಡುವುದಿಲ್ಲ ಎಂದರೆ ಅಹಂಕಾರಕ್ಕೆ ತಕ್ಕ ಶಾಸ್ತಿ ಮಾಡುವ ಮಾಡುವುದಿರುವುದಿಲ್ಲ. ಯಾವುದೇ ವ್ಯಕ್ತಿ ಇತರರು ಮನೆಗೆ ತನಗೆ ಏನು ಮಾಡಬಾರದೆಂದು ಬಯಸುತ್ತಾನೋ ಅದನ್ನು ತಾನು ಬೇರೆಯವರಿಗೆ ಮಾಡಬಾರದು. ಇದು ಸಾಮಾಜಿಕ ಬದುಕಿನ ಮೂಲ ಮಂತ್ರ. ಸಭ್ಯವಾದ ನಡವಳಿಕೆ, ನಿರಹಂಕಾರ, ಸಮರ್ಥನೆಯ ಭಾವ, ಇತರರಲ್ಲಿ ಕಷ್ಟದಲ್ಲಿ ಅನುಕಂಪ ಮೊದಲಾದ ಸಾಮಾನ್ಯನಾದ ನೈತಿಕ ನಿಯಮಗಳು ಮನುಷ್ಯನ ಸಂಸ್ಕೃತಿಯನ್ನು ಉತ್ತಮಗೊಳಿಸುತ್ತದೆ. ಮನಸ್ಸು ಶ್ರೀಮಂತವಾದಷ್ಟು ಸಂಸ್ಕೃತಿಯಲ್ಲಿ ಸಂಸ್ಕಾರವು ಶ್ರೀಮಂತವಾಗಿರುತ್ತದೆ. ಅಂತಹ ಶ್ರೀಮಂತಿಕೆ ಸಮಾಜಕ್ಕೆ, ವ್ಯಕ್ತಿಗೆ ಒಳತುಂಟು ಮಾಡುತ್ತದೆ ಎಂದಿದ್ದಾರೆ ಬಸವಣ್ಣನವರು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇವತ್ತಿನ ಜಗತ್ತಲ್ಲಿ, ಇವಾಗಿನ ಕಾಲದಲ್ಲಿ ನಾವು ಹೇಗೆ ಇರಬೇಕು, ಹೇಗೆ ನಡ್ಕೋಬೇಕು, ದೇವರನ್ನು ಹೇಗೆ ಪೂಜಿಸಬೇಕು, ಹಿರಿಯರಿಗೆ ಏನು ಮರ್ಯಾದೆ ಕೊಡಬೇಕು, ಆಡೋ ಮಾತು ಹೇಗಿರಬೇಕು, ಮತ್ತು ನಾವು ಎಷ್ಟು ಸುಳ್ಳು ಹೇಳಬೇಕು, ಎಷ್ಟು ಸುಳ್ಳು ಹೇಳ್ಬಾರ್ದು, ಅದನ್ನು ಕರ್ಮವೇನು, ಮತ್ತು ಮನೆಗೆ ಬಂದವ್ರನ್ನ ಒಂದು ಉಪಚರಿಸೋದಾಗಿರ್ಬೋದು, ಅವ್ರು ಮಾತಾಡೋ ರೀತಿ ಆಗಿರ್ಬೋದು, ನಮ್ಮ ಶ್ರೀಮಂತಿಕೆ, ಬಡತನ ಎಲ್ಲವನ್ನು ಕೂಡ ಇಲ್ಲಿ ನಮಗೆ ಬಸವಣ್ಣನವರು ನಮಗೆ ಈ ಒಂದು ವಚನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. I hope you ನಿಮಗೆ ಈ ವಿಡಿಯೋ ಆ್ಯಂಡ್ ನನ್ನ ವಚನ ಇಷ್ಟ ಆಯಿತು ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅಕ್ಕ ಮಹಾದೇವಿಯ ವಚನವನ್ನು ಕೂಡ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ದೆ. See you the next video. Bye, take care.